ಹಲೋ ನನ್ನ ಕುಟುಂಬದವರೇ, ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡು ಇವತ್ತಿನ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡ್ತಾ ಇದ್ದೀನಿ. ಗರಿಗರಿಯಾದ ಮಸಾಲ ದೋಸೆ ಕೆಲವು ಟಿಪ್ಸ್ನೊಂದಿಗೆ ನಾನು ಇವತ್ತು ಕಾರ್ಯಕ್ರಮವನ್ನು ತಗೊಂಡು ಬಂದಿದ್ದೀನಿ. ಆ ಮಾಹಿತಿ ನಿಮಗೆ ಉಪಯೋಗವಾಗಬಹುದು ಅಂದ್ಕೊಂಡಿದ್ದೀನಿ. ನೀವು ಒಮ್ಮೆ ಮಾಡಿ ನೋಡಿ ಹೇಗಿದೆ ಅಂತ ನನಗೆ ಕಮೆಂಟ್ನಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಬಟನ್ ಪ್ರೆಸ್ ಮಾಡಿ. ನಾನು ಹಾಕೋ ವಿಡಿಯೋ ನೋಟಿಫಿಕೇಷನ್ ಮೊದಲೇ ನಿಮಗೆ ತಲುಪುತ್ತೆ. ನಿಮ್ಮ ಸಪೋರ್ಟ್ ಕೂಡ ನನಗೆ ಸಿಗುತ್ತೆ ಅಂತ ಹೇಳ್ತಾ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡ್ತಾ ಇದ್ದೀನಿ. ಪಕ್ಕದಲ್ಲಿ ಮನೆ ಕೆಲಸ ಕಟ್ತಾ ಇದ್ದಾರೆ, ನಡೀತಾ ಇದೆ. ಸ್ವಲ್ಪ ಡಿಸ್ಟರ್ಬ್ ಆದರೆ ದಯಮಾಡಿ ಕ್ಷಮಿಸಿ. ಈಗ ವಿಡಿಯೋ ಕಂಟಿನ್ಯೂ ಆಗುತ್ತೆ. ಬನ್ನಿ, ಸಂಪೂರ್ಣವಾಗಿ ಗರಿ ಗರಿಯಾದ ಮಸಾಲೆ ದೋಸೆ ಮನೆಯಲ್ಲಿ ಮಾಡ್ಕೊಳ್ಳೋ ವಿಧಾನವನ್ನು ನೋಡ್ತಾ ಹೋಗೋಣ. ಈ ಮಸಾಲೆ ದೋಸೆ ಮಾಡೋದಕ್ಕೆ ಮೊದಲಿಗೆ ಪದಾರ್ಥಗಳ ವಿವರಣೆಯನ್ನು ಕೊಡ್ತಾ ಹೋಗ್ತೀನಿ. ನೋಡಿ, ಇಲ್ಲಿ ಇದೇ ಪಾವ್ನಲ್ಲಿ 3 ಪಾವು ನಾನು ಸೊಸೈಟಿ ಅಕ್ಕಿಯನ್ನು ತಗೊಂಡಿದ್ದೀನಿ. ನೋಡಿ, ಅಲ್ಲಿ ಕೆಳಗಡೆ ಇದೆ. 3 ಪಾವು ಸೊಸೈಟಿ ಅಕ್ಕಿ ತೊಗೊಂಡಿದ್ದೀನಿ. 1 ಪಾವು ಉದ್ದಿನ ಕಾಳು ತೊಗೊಂಡಿದ್ದೀನಿ. ನನ್ನ ಹತ್ರ ಇತ್ತು, ನಿಮ್ಮ ಹತ್ರ ಉದ್ದಿನ ಬೇಳೆ ಇದ್ದರೆ ನಡೆಯುತ್ತೆ. ಆಮೇಲೆ ಸ್ವಲ್ಪ ಮೆಂತ್ಯ ತೊಗೊಂಡಿದ್ದೀನಿ. ಹಾಗೆ ಇದರಲ್ಲೇ ಅರ್ಧ ಪಾವ್ನಷ್ಟು ಗಟ್ಟಿ ಅವಲಕ್ಕಿ ತೊಗೊಂಡಿದ್ದೀನಿ. ಮತ್ತು ಕಾಲು ಪಾವ್ನಷ್ಟು ನಾನು ಕಡಲೆಬೇಳೆಯನ್ನು ತೊಗೊಂಡಿದ್ದೀನಿ. ಈಗ ಇದನ್ನೆಲ್ಲ ಚೆನ್ನಾಗಿ ತೊಳೆದು ಒಂದು 6 ಗಂಟೆಗಳ ಕಾಲ ನೆನೆಸ್ಕೊಂಬಿಡೋಣ, ನಂತರ ಸಿಗ್ತೀನಿ. ಒಂದು 5-6 ಸರಿ ತೊಳೆದು ಚೆನ್ನಾಗಿ ತೊಳೆದು ನಾನು ನೆನೆ ಹಾಕಿದ್ದೆ. ನೋಡಿ, ಆ ನೀರಲ್ಲೇ ಈಗ ಎಲ್ಲ ನೆಂದು ಬಂದಿದೆ. ಈಗ 6 ಗಂಟೆಗಳ ಕಾಲ ಆಗಿದೆ. ಈಗ ಇದೇ ನೀರಲ್ಲಿ ನಾವು ರುಬ್ಕೋಬೇಕು. ಇದು ಮೊದಲನೇ ಟಿಪ್ಸು. ನಾನು ಪ್ರತಿ ಸರಿ ನಿಮ್ಗೆ ಹೇಳ್ತಾನೆ ಇರ್ತೀನಿ, ಇಡ್ಲಿಗಾಗಲಿ ದೋಸೆಗಾಗಲಿ ಇದೇ ನೀರಿನಲ್ಲಿ ನೀವು ರುಬ್ಕೋಬೇಕು. ಆದ್ದರಿಂದ ಚೆನ್ನಾಗಿ ಧೂಳು ಎಲ್ಲ ಹೋಗೋ ಹಂಗೆ ಕೇರಿ ತೊಳ್ಕೋಬೇಕು. ಈಗ ರುಬ್ಕೊಂಬಂದಿದ್ದೀನಿ, ಸ್ವಲ್ಪ ಗಟ್ಟಿಯಾಗಿ ರುಬ್ಕೊಂಡಿದ್ದೀನಿ. ನೋಡಿ, ಉಳಿದಿರ್ತಕ್ಕಂಥ ನೀರು, ನೆನೆ ಹಾಕಿರೋ ಉಳಿದಿರ್ತಕ್ಕಂಥ ನೀರು ಅದರಲ್ಲೇ ರುಬ್ಬಿರೋದು. ಈಗ ಇಲ್ಲಿ ನಾನು ಇದೇ ಪಾವ್ನಲ್ಲಿ 2 ಪಾವು ಅಕ್ಕಿ ಹಿಟ್ಟನ್ನು ತೊಗೊಂಡಿದ್ದೀನಿ. ನೀವು ಅಂಗಡಿಯಲ್ಲಿ ಇದ್ದ ಅಕ್ಕಿ ಹಿಟ್ಟಾದರೂ ತೊಗೊಳ್ಳಿ, ಮನೇಲಿ ಮಾಡಿಸಿರೋ ಅಕ್ಕಿ ಹಿಟ್ಟಾದರೂ ತೊಗೊಳ್ಳಿ, ನೀವೇ ಮಿಕ್ಸಿಲಿ ಮಾಡ್ಕೊಂಡಿರ್ತಕ್ಕಂಥ ಅಕ್ಕಿ ಹಿಟ್ಟಾದರೂ ತೊಗೊಳ್ಳಿ, ಮತ್ತು ಜರಡಿ ಹಿಡಿದು ತೊಗೊಳ್ಳಿ. ನೋಡಿ, ಅಕ್ಕಿ ಹಿಟ್ಟನ್ನ ಹಾಕ್ಕೊತಾ ಇದ್ದೀನಿ ಅದೇ ಸಂಪಣಕ್ಕೆ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಸಹ ಹಾಕ್ಕೊತಾ ಇದ್ದೀನಿ. ನಾನು ಏನೇನು ಪದಾರ್ಥಗಳು ತೊಗೊಂಡಿದ್ನೋ ಅದೇ ಪಾವ್ನಲ್ಲಿ ನಾನು ಇದನ್ನು ತೊಗೊಂಡಿರೋದು. ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ಗಂಟಿಲ್ಲದೆ ಇದ್ದಂಗೆ ನಾವು ಕಲಿಸ್ಕೋಬೇಕು, ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಯಾವ ಹದದಲ್ಲಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ ಅನ್ನೋದು ನಾನು ನಿಮಗೆ ತೋರಿಸ್ತೀನಿ. ಈಗ ನೋಡಿ, ಈ ಹದದಲ್ಲಿ ಸಂಪಣ ಬೀಳಬೇಕು ನಾವು ತೊಗೊಂಡ್ರೆ, ಹೀಗೆ ಈ ಹದ ಇರಬೇಕು. ಸಾರಿ, ಪಕ್ಕದಲ್ಲಿ ಕೆಲಸ ನಡೀತಾ ಇದೆ, ನಾನು ಮೊದಲೇ ತಿಳಿಸಿದ್ದೀನಿ. ಈಗ ಇದನ್ನು ಫಾರ್ಮೇಷನ್ ಆಗೋಕ್ಕೆ ಇಟ್ಬಿಡೋಣ. ನಾನು ಎಕ್ಸ್ಟ್ರಾ ನೀರು ಏನನ್ನು ಬಳಸಿಲ್ಲ, ನನಗೆ ಅಲ್ಲಿರೋ ಸಂಪಣದಲ್ಲಿರ್ತಕ್ಕಂಥ ಆ ಇದೆ ಸಾಕಾಯಿತು. ನಿಮಗೇನಾದರೂ ಗಟ್ಟಿ ಆಯಿತು ಅಂದರೆ ಆ ಪಕ್ಕದಲ್ಲಿ ತೊಳೆದಿಟ್ಕೊಂಡಿರ್ತೀರಲ್ಲ ನೀರು, ನೀವು ರುಬ್ಕೊಂಡಿರ್ತಕ್ಕಂಥ ಮಿಕ್ಕಿದ್ರೆ ನೀರು ಅದನ್ನೇ ಜಾರ್ ತೊಳೆದು ಇಲ್ಲಿಗೆ ಹಾಕ್ಕೋಬೇಕು. ಈಗ ಬೆಳಗ್ಗೆ ನಿಮಗೆ ತೋರಿಸ್ತೀನಿ ನಾನು.
ನೋಡಿ, ನಾವು ರುಬ್ಬಿ ಉಪ್ಪೆಲ್ಲ ಹಾಕಾದ್ಮೇಲೆ ಈ ರೀತಿ ಕೆಳಗಡೆ ಮೇಲ್ಗಡೆ ನಾವು ಒಂದು ದಪ್ಪ ನೀರಿನ ಪಾತ್ರೆಯನ್ನು ಮುಚ್ಚಿಡಬೇಕು. ಕೆಳಗಡೆಗೆ ಗಾಳಿ ಹೋಗಬಾರ್ದು. ಸ್ಟವ್ ಪಕ್ಕದಲ್ಲೇ ಇಡಿ, ಇನ್ನೆಲ್ಲೂ ಬೆಚ್ಚಗೆ ಅಂತ ಇನ್ನೆಲ್ಲೂ ಇಡೋಕ್ಕೆ ಹೋಗಬೇಡಿ. ನಾನು ತೋರಿಸಿರೋ ವಿಧಾನದಲ್ಲಿ ಮಾಡಿ. ಕೆಳಗಡೆ ಸಂಪಣದ ಪಾತ್ರೆ, ಮೇಲ್ಗಡೆ ಏನಾದರೂ ನೀರು ತುಂಬಿರ್ತಕ್ಕಂಥ ಗಟ್ಟಿಯಾದ ಪಾತ್ರೆ ಇಲ್ಲದೆ ಕಬ್ಬಿಣ ಏನಾದರೂ ಇದ್ದರೆ ಇಡಿ. ಹಾಗಿಟ್ಟರೆ ಒಳಗಡೆಗೆ ಗಾಳಿ ಹೋಗಲ್ಲ. ಸ್ಟವ್ ಪಕ್ಕದಲ್ಲೇ ಇಟ್ಕೊಳ್ಳಿ, ಕಾವಿರುತ್ತೆ, ಚೆನ್ನಾಗಿ ಫಾರ್ಮೇಷನ್ ಆಗಿರುತ್ತೆ, ಅವಾಗ ಉಬ್ಬರುತ್ತೆ. ಯಾವುದೇ ರೀತಿ ನಾವು ಸೋಡಾ ಬಳಕೆ ಮಾಡೋ ಹಾಗಿಲ್ಲ. ನೋಡಿ, ಈಗ ನಾನು ತೋರಿಸ್ತೀನಿ. ಇದು ಎರಡನೇ ಟಿಪ್ಸು, ನೋಡ್ತಾ ಇರಿ. ಈಗ ನಾನು ತೆಗೆದು ನಿಮಗೆ ತೋರಿಸ್ತೀನಿ. ನೋಡಿ ಹೇಗೆ ಫಾರ್ಮೇಷನ್ ಆಗಿದೆ, ಹೇಗೆ ಉಪ್ಕೊಂಬಂದಿದೆ ನೋಡಿದ್ರಲ್ಲ. ನಾವು ಸ್ಟವ್ ಪಕ್ಕದಲ್ಲಿಡಿ, ನಾನು ಹೇಳ್ದಂಗೆ ಒಂದು ಪಾತ್ರೆಯನ್ನು ಮೇಲ್ಗಡೆ ದಪ್ಪದ ಭಾರ ಇರ್ತಕ್ಕಂಥ ನೀರು ತುಂಬಿರ್ತಕ್ಕಂಥ ಪಾತ್ರೆಯನ್ನು ಇಡಿ, ಗಾಳಿ ಹೋಗಬಾರ್ದು. ಯಾಕೆಂದರೆ ಸ್ಟೌವಲ್ಲಿ ಅಡುಗೆ ಮಾಡ್ತಿರ್ತೀವಲ್ಲ, ಕಾವು ತಗಲ್ತಿರುತ್ತೆ, ರಾತ್ರಿ ಸಾರು ಕುದಿಸೋದು ಎಲ್ಲ ಮಾಡ್ತಿರ್ತೀವಿ. ಸೊ ಅದೇ ಸಾಕು, ಬೆಳಗ್ಗೆವರೆಗೂ ಈಗ ಫಾರ್ಮೇಷನ್ ಆಗಿರುತ್ತೆ. ನೋಡಿದ್ರಲ್ಲ, ಹಿಂಗೆ ಉಪ್ಕೊಂಬಂದಿರುತ್ತೆ. ಈಗ ಇದನ್ನು ಹಿಟ್ಟನ್ನು ಹದ ಮಾಡಿಕೊಂಡು ಗರಿ ಗರಿಯಾದ ದೋಸೆಯನ್ನು ಬಿಡೋಣ. ದೋಸೆ ಹಂಚಿಟ್ಕೊಂಡಿದ್ದೀನಿ, ಕಾವು ಬಂದಿದೆ. ಈಗ ನೋಡಿ ನೀರು ಹಾಕ್ತಾಯಿದ್ದೀನಿ. ಚೆನ್ನಾಗಿ ಕಾದಿರಬೇಕು ಯಾವತ್ತು ದೋಸೆ ಹೆಂಚು, ಆವಾಗಲೇ ದೋಸೆಯನ್ನು ಹಾಕಬೇಕು. ನಾವು ದೋಸೆ ಬಿಡಬೇಕಾದ್ರೆ ಸ್ಟವ್ನ ಲೋ ಫ್ಲೇಮಲ್ಲಿ ಇಟ್ಕೊಂಡು ಸಂಪಣವನ್ನು ಸಂಪೂರ್ಣ ಮಿಕ್ಸ್ ಮಾಡಿಕೊಂಡು ಯಾವಾಗಲೂ ಬಿಡಬೇಕು. ಹಾಗೆ ಮಾತ್ರ ಬಿಡಬಾರ್ದು. ಉದ್ದೆಲ್ಲ ಕೆಳಗಡೆ ಹೋಗಿ ಕೂತ್ಕೊಂಡ್ಬಿಟ್ಟಿರುತ್ತೆ. ಆದ್ದರಿಂದ ಮಿಕ್ಸ್ ಮಾಡಿ ಮಿಕ್ಸ್ ಮಾಡಿ ನಾವು ಬಿಡಬೇಕು. ಈಗ ನೋಡಿ ಸಂಪಣವನ್ನು ನಾನು ಬಿಡ್ತೀನಿ. ನೋಡಿ, ತಿರುಗಿಕೊಂಡು ನಾವು ಸ್ಟವ್ನ ಲೋ ಫ್ಲೇಮಲ್ಲಿ ಇಟ್ಕೋಬೇಕು. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ ನೋಡಿ, ಈಗ ನಿಮ್ಗೆ ಎಷ್ಟು ಅಗಲ ಬೇಕೋ ಅಷ್ಟು ಅಗಲಕ್ಕೆ ಧಾರಾಳವಾಗಿ ಬಿಟ್ಕೊಳ್ಳಿ. ತುಂಬ ಚೆನ್ನಾಗಿ ಬರುತ್ತೆ. ಎಷ್ಟು ಚೆನ್ನಾಗಿ ಬರುತ್ತೆ ಅಂದರೆ ನೀವು ತುಪ್ಪದಲ್ಲಾದರೂ ಬೇಯಿಸ್ಕೊಳ್ಳಿ, ಬೆಣ್ಣೆಯಲ್ಲಾದರೂ ಬೇಯಿಸ್ಕೊಳ್ಳಿ, ಮತ್ತು ಮಾಮೂಲಿ ನೀವು ಯಾವ ಎಣ್ಣೆ ಉಪಯೋಗಿಸ್ತೀರಾ, ಅಡುಗೆ ಎಣ್ಣೆ ಅದರಲ್ಲಿ ಬೇಕಾದ್ರೂ ಉಪಯೋಗಿಸ್ಕೊಳ್ಳಿ. ನಾವು ಕ್ರಿಯಾ ಫುಡ್ಸ್ರವರ ಕಡಲೆಕಾಯಿ ಎಣ್ಣೆ ಗಾಣದಿಂದ ತೆಗೆದು ಅದನ್ನು ಬಳಸೋದು ನಾನು. ನೋಡಿ ಬೆಂದು ಬರ್ತಾ ಇದೆ. ಈಗ ನೀವು ಎಣ್ಣೆ ಆದರೂ ಹಾಕ್ಕೊಳ್ಳಿ, ಬೆಣ್ಣೆ ಆದರೂ ಹಾಕ್ಕೊಳ್ಳಿ, ತುಪ್ಪ ಆದರೂ ಹಾಕ್ಕೊಳ್ಳಿ. ಮಸಾಲೆ ದೋಸೆಗಾದರೆ ಸ್ವಲ್ಪ ಹೆಚ್ಚಾಗಿ ಹಾಕ್ಕೋಬೇಕು. ಮಾಮೂಲಿ ಸೆಟ್ ದೋಸೆ ಇವುಗಳಿಗೆಲ್ಲ ಆದರೆ ನಿಮಗೆ ಎಷ್ಟು ಬೇಕೋ ನಿಮ್ಮ ಇದಕ್ಕೆ ಅನುಗುಣವಾಗಿ ಹಾಕ್ಕೊಳ್ಳಿ. ನಾನು ಮಸಾಲೆ ದೋಸೆ ಮಾಡ್ತಾ ಇರೋದ್ರಿಂದ ಗಾಣದಿಂದ ತೆಗೆದ ಕ್ರಿಯಾ ಫುಡ್ಸ್ರವರ ಕಡಲೆಕಾಯಿ ಎಣ್ಣೆ ಹೆಚ್ಚಾಗಿ ನಾನು ಬಳಸ್ತಾ ಇದ್ದೀನಿ. ಇಲ್ಲಿ ನೀವು ತುಪ್ಪ ಬೇಕಾದ್ರೂ ಬಳಸ್ಬೋದು, ನಾ ಹೇಳ್ದಂಗೆ ಹೇರಳವಾಗಿ ಬೆಣ್ಣೆಯನ್ನು ಬೇಕಾದರೂ ಬಳಸ್ಕೋಬೋದು, ತುಂಬ ಚೆನ್ನಾಗಿರುತ್ತೆ. ಎಣ್ಣೆ ಏನು ಇಷ್ಟೊಂದು ಹಾಕ್ತಾ ಇದ್ದೀರಾ ಅಂದ್ಕೋಬೇಡಿ, ಮಸಾಲೆ ದೋಸೆ ಆದ್ದರಿಂದ ನಾವು ಹೆಚ್ಚಿಗೆ ಹಾಕಲೇಬೇಕು. ನಾನಿಲ್ಲಿ ಮಸಾಲೆ ದೋಸೆ ಖಾರ ಏನು ಮಾಡಲಿಕ್ಕೆ ಹೋಗಲಿಲ್ಲ, ನಮ್ಮ ಅಣ್ಣ ಬೇಡ ಅದು ಅಂತಂದ. ಸೊ ಆದ್ದರಿಂದ ನಾನು ಮಾಡ್ತಿಲ್ಲ, ನೀವು ಬೇಕಾದ್ರೆ ಮಾಡ್ಕೊಳ್ಳಿ. ಈಗ ಇದನ್ನು ನೋಡಿ, ತೆಗೆದು ನಾವು ಇಟ್ಕೊಂಡ್ರೆ ನೋಡಿ, ಗರಿ ಗರಿಯಾದ ಹೋಟೆಲ್ಗಿಂತಲೂ ರುಚಿಯಾದ ಮಸಾಲೆ ದೋಸೆ ಮನೆಯಲ್ಲೇ ಆಗುತ್ತೆ. ಮಾಡ್ಕೊಳ್ಳಿ, ತಿನ್ನಿ, ಹೇಗಿತ್ತು ಅಂತ ಹೇಳಿ. ಮತ್ತು ನಾನು ಸೋಮವಾರ ಸಿಗ್ತೀನಿ ನಿಮಗೆ. ಈ ಗರಿಗರಿಯಾದ ಮಸಾಲೆ ದೋಸೆನ ನೀವು ಮಾಡಿಕೊಂಡು ತಿಂದು ನನಗೆ ಕಮೆಂಟ್ನಲ್ಲಿ ತಿಳಿಸ್ತೀರಾ ಅಲ್ವಾ? ವಿಡಿಯೋನ ಹೆಚ್ಚು ಹೆಚ್ಚಾಗಿ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಪ್ರೀತಿ ವಿಶ್ವಾಸವನ್ನು ನನಗೆ ಕೊಡಿ ಅಂತ ಕೇಳ್ಕೊತಾ ಇದ್ದೀನಿ. ಸೋಮವಾರ ಮತ್ತೆ ಸಿಗ್ತೀನಿ.